Sir logo Ningappa sir, Ningappa sir.
logo ತೆಗೀರಿ sir, ಚೆನ್ನಾಗಿ ಬರುತ್ತೆ.
Okay sir, ಹೇಳಿ ಸರ್,
ಹಾಂ,
ಇವತ್ತು
ವೋಟ್ ಮಾಡಿದ್ರಿ.
ಯಾಣ ಸುಮ್ಮನೆ
ದೇಶದ ಮೂರನೇ ಹಂತದ ಚುನಾವಣೆ ಮೇ 7ನೇ ತಾರೀಕು ಮತದಾನ ನಡೀತಾ ಇದೆ. ರಾಜ್ಯದ ಎರಡನೇ ಹಂತದ ನಡೀತಾ ಇದೆ. ಮೊದಲನೇ ಹಂತ ರಾಜ್ಯದಲ್ಲಿ 14 ಲೋಕಸಭಾ ಚುನಾವಣೆಯ ಮತದಾನ ಆಗಿದೆ. ಈಗ ಎರಡನೇ ಹಂತ ಚರಣದಲ್ಲಿ ಮತ್ತೆ 14 ಆಗ್ತಾ ಇದೆ. ಒಟ್ಟು 28 ಈ ರಾಜ್ಯದ ಚುನಾವಣೆ ಈ ಮತದಾನ ಮುಖಾಂತರ ಇವತ್ತು ಅಂತಿಮಗೊಳ್ತಾ ಇದೆ.
ಏ ಮೊಬೈಲ್ ಸೈಡ್.
ನಾನು ಇಡೀ ಕರ್ನಾಟಕದ 14 ಕ್ಷೇತ್ರದ ಮಹಾಜನತೆಗೆ ಬನ್ನಿ, ಹೊರಗಡೆ ಬನ್ನಿ,
ರಮೇಶ್ ಸರ್ ಸ್ವಲ್ಪ ಸೈಡ್.
ಹಿಂದೆ ಬಂದ್ಬಿಡಿ ಸ್ವಲ್ಪ.
ಮತದಾನವನ್ನು ಮಾಡಿ. ಪ್ರಜಾಪ್ರಭುತ್ವದ ಈ ಮಹತ್ವದ ಘಟ್ಟದಲ್ಲಿ ತಾವು ಕೂಡ ಪಾಲ್ದಾರರಾಗಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ಳಿ, ಪ್ರಜಾಪ್ರಭುತ್ವವನ್ನು ಯಶಸ್ವಿ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸರ್, ಎಷ್ಟು ಸೀಟ್ ಗೆಲ್ತೀರಿ?
ಅದು ಈಗ ಇಲ್ಲಿ.
ಸರ್.
Please give me.